ನಾನು ನಾನು ಸಣ್ಣ ಕರ್ನಾಟಕದಲ್ಲಿ ಚಿಂಗಮ್ ಅಂತ ಹೆಸರುತ್ತಿದೆ ಸಣ್ಣ ಮಲೆ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ದರು ಈಗ ಸಣ್ಣ ಗುಜರಾತಿ ಟೀಮ್ ಆರೋರು ಅವರು ಗುಜರಾತಿ ಸೇಟುಗಳು ನಮ್ಮನ್ನು ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳ್ನಾಡಲ್ಲಿ ಸಿ ಎಂ ಮಾಡ್ತೀನಿ ಅಂತ ಕರ್ಕೊಂಡೋಗ್ರು ಎರಡು ಡೈರೆಕ್ಷನ್ ಸೋಲಿಸ್ಬಿಟ್ಟು ಫುಲ್ಲು ಬೇಸರ ಆಗಿಬಿಟ್ಟಿದೆ ಜೀವನ ಸಾಕಾಗ್ಬಿಟ್ಟಿದೆ ಆದರೂ ಹೇಳ್ತಾ ಅವ್ರೆ ಪಕ್ಷದವರು ಮತ್ತೆ ಸಿ ಎಂ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವನೇ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲದ್ರ ವಿರುದ್ಧ ಜಿ ಎಸ್ ಟಿ ಆಗ್ಬಿಟ್ಟಿದೆ ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ಹಾ ನಾಳೆ ನಮ್ದು ಏನಾದರೂ ಲಿವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಅದರ ವಿರುದ್ಧ ಆಮೇಲೆ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ಮ ಅಂತ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಆದ್ರೆ ಚಿಂಗಮ್ಮಲ್ಲ ಬಗಲ್ಲ ಮಾಡ್ಕೊಂಡ್ಬಿಟ್ರೆ ನಮಗೆ ತಮಿಳ್ನಾಡಲ್ಲಿ ಯಾವ ಪೆರಿಯಾರನ್ನ ಫಾಲೋ ಮಾಡಿದ್ರ ಆಪೋಸಿಟ್ ಆಗಿ ಹೋದೆ ನನ್ನ ಕಸ ಮಾಡಿದ್ರೆ ಈಗ ಅಂಗೋಸ್ಕರ ಸುಮ್ಮನೆ ಏನೋ ಟೆನ್ ಪಾಸ್ ಇದೆ ಸ್ವಲ್ಪ ಆಫ್ ಮಾಡು ಈ ಜನಗಳನ್ನ ಗೂಬೆ ಮಾಡ್ಬೇಕಾದ್ರೆ ಗೊತ್ತಲ್ಲ ಮಾಡಲೇಬೇಕು ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಅದು ನಾಯ್ಡು ಹೊಂಕೊಂಡು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ಚಿಟಿ ರವಿ ಅವರು ಅಷ್ಟೇ ಅಣ್ಣ ಈಗ ನಂದು ತಮಿಳುನಾಡು ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿದ್ದಾನೆ ಇಲ್ಲ ಇಲ್ಲ ಕಟ್ ಮಾಡಿದ್ ಕಟ್ ಮಾಡಿದ್ ಸರ್ ಏನು ಕಟ್ ಮಾಡಿಲ್ಲ ಅರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊಂತ ಹಾ ಈಗ ಪ್ರೊಟೆಸ್ಟ್ ಮಾಡ್ರೆ ಇಲ್ಲ ಸ್ವರ್ಣಮಲೆ ಅದು ಅಣ್ಣಾಮಲೆ ಇದು ಸೋಣ ಮಲೆ ಪ್ರೊಟೆಸ್ಟ್ kukabamalai takan tanik gorro ni iyaaa sonda malai, sonda malai tada sonda malai, tada sonda malai mera sonda malai mera, mera